ಸವಿ ಸವಿ ನೆನಪು ಸಾವಿರ ನೆನಪು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ನೈಸ್ ರೋಡ್ ಪಕ್ಕದಲ್ಲಿರುವಂಥ ಫುಡ್ ಸ್ಟ್ರೀಟಲ್ಲಿದ್ದೀವಿ. ಒಂದೊಳ್ಳೆ ವೆಜ್ ಮತ್ತು ನಾನ್ ವೆಜ್ ಊಟ ಬೇಕು ಅಂತ ಹೇಳಿದ್ರೆ ಎಲ್ಲಿ ಸಿಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾವಿವತ್ತಿದ್ದೀವಿ ನಂದಿ ಲಿಂಕ್ ರೋಡ್ ಆಪೋಸಿಟ್ ಇರುವಂಥ ಸ್ಟ್ರೀಟ್ ಫುಡ್ ಹತ್ರ. ಇಲ್ಲಿ ಹೇಗಿದೆ ಟೇಸ್ಟು ಮತ್ತು ಏನೇನು ಐಟಮ್ ಸಿಗುತ್ತೆ, ವೆಜ್ಜು ನಾನ್ ವೆಜ್ಜು ಪ್ರತಿಯೊಂದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ಮತ್ತು ಈ ಕಡೆ ಬಂದಾಗ ನೀವು ಒನ್ ಟೈಮ್ ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ. ಮತ್ತು ಬನ್ನಿ ಅವ್ರ ಹತ್ರ ಕೇಳೋಣ ಏನೇನು ಐಟಮ್ ಇದೆ ಅಂತ.
ಸರ್ ನಮಸ್ಕಾರ.
ಹಾಂ ಹೇಳಿ ಸರ್.
ಸರ್ ಹೇಳಿ ಸರ್, ಎಷ್ಟು ವರ್ಷದಿಂದ ಸರ್ ಇದು ಹೋಟೆಲಲ್ಲಿ?
ನಾವು ಇಲ್ಲಿ ಒಂದು ಎಂಟು ವರ್ಷದಿಂದ ಆಗ್ತಾಯಿದ್ದೀವಿ ಸರ್.
ಏನೇನಿರುತ್ತೆ, ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಇಲ್ಲಿ ಚಪಾತಿ, ಮುದ್ದೆ, ರೈಸು, ಚಿಕನ್ನು, ಲಿವರು, ಬೋಟಿ, ಸಾಂಬಾರು, ರಸ, ಮಜ್ಜಿಗೆ, ಹಪ್ಪಳ, ಬೋಂಡ.
ಓಕೆ ಸರಿ. ಹಾಂ ಸರ್, ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತಾ?
ಹೌದು, ವೆಜ್ಜು ನಾನ್ ವೆಜ್ ಎರಡುವೆ.
ಅಂದರೆ ಇವಾಗ ವೆಜ್ ತಿನ್ನೋರು ಇರ್ತಾರೆ, ನಾನ್ ವೆಜ್ ತಿನ್ನೋರು ಇರ್ತಾರೆ, ಸಬ್ ಸಪ್ರೇಟಾಗಿ ಮಾಡ್ತೀರಾ ಹೇಗೆ?
ಹೌದು, ನಾನ್ ವೆಜ್ಜೇ ಒಂದು ಕಡೆ ಇರುತ್ತೆ, ವೆಜ್ಜೇ ಒಂದು ಕಡೆ ಇರುತ್ತೆ.
ಅಂದರೆ ಸೌಟು ಎಲ್ಲ ಸಪ್ರೇಟಾಗಿರುತ್ತೆ, ಎಲ್ಲ ಸಪ್ರೇಟಾಗಿರುತ್ತೆ, ಒಂದೇ ಒಂದೇ ಎಣ್ಣೆ ಎಲ್ಲ ಮಿಕ್ಸ್ ಯಾವುದೂ ಇಲ್ಲ.
ಸೌಟ್ ಎಲ್ಲ ಸಪ್ ಸಪ್ರೇಟೆ, ಎಲ್ಲ ಸಪ್ರೇಟ್, ಎಲ್ಲ ಒಂದೇ ಎಣ್ಣೆ ಯೂಸ್ ಮಾಡೋದು, ಯಾವುದಿಲ್ಲ. ಮುದ್ದೆ ಇರುತ್ತೆ, ಮುದ್ದೆ ಇರುತ್ತೆ, ಚಪಾತಿ ಇರುತ್ತೆ, ಮಾಮೂಲಿ ವೈಟ್ ರೈಸು.
ಮುದ್ದೆ ಸರಿ. ಯಾವ್ಯಾವ್ದು ಏನೇನು ರೇಟ್ ಇದೆ ಸರ್?
ಚಿಕನ್ ಬಂದು ಅರವತ್ತು ರೂಪಾಯಿ, ಬೋಟಿ ಬಂದು ಎಂಬತ್ತು, ಒಂದು ಪ್ಲೇಟು.
ಹಾಂ, ಫುಲ್ಲಾ? ಒಂದು ಪ್ಲೇಟ್ ಲೆಕ್ಕ.
ಹ್ಞೂ ಲಿವರ್ ಬಂದು ಐವತ್ತು ರೂಪಾಯಿ, ಮೊಟ್ಟೆ ಹತ್ತು ರೂಪಾಯಿ, ಆಮ್ಲೆಟ್ ಹದಿನೈದು ರೂಪಾಯಿ,
ಓಕೆ ಆಯಿತು ಸರಿ. ಹಾಂ ಓಕೆ. ರೈಸ್ ಎಲ್ಲ?
ರೈಸ್ ಎಲ್ಲ ನಲ್ವತ್ತು ರೂಪಾಯಿ, ಚಪಾತಿನೂ ನಲ್ವತ್ತು ರೂಪಾಯಿ, ಮುದ್ದೆ ಇಪ್ಪತ್ತು ರೂಪಾಯಿ.
ರೈಸ್ ನಲ್ವತ್ತು, ಚಪಾತಿ ಮುದ್ದೆ ಇಪ್ಪತ್ತು ರೂಪಾಯಿ, ಎರಡು ಮುದ್ದೆಗೆ ನಲ್ವತ್ತು ರೂಪಾಯಿ ಬರುತ್ತೆ.
ಹೌದು, ಹಾಫ್ ರೈಸ್ ಹಾಫ್ ಚಿಕನ್ನು ಎಂಬತ್ತೈದು ರೂಪಾಯಿ ಇದಕ್ಕೆ, eighty five.
ಹಾಂ, Eighty five rupees.
ಹ್ಞೂ ನೋಡ್ಕೊಂಡು ಬರೋದು, ನಾವು ರುಚಿ ಅಂತೇನಿಲ್ಲ, ಅವರೇ ರುಚಿ ನೋಡ್ಕೊಂಡು ಇಲ್ಲಿ ಬರೋದು.
ಓಕೆ. ಹಾಂ ಹೌದಾ?
ಹೌದು,
ಅಂದರೆ ಇವಾಗ ಎಷ್ಟೋ ಜನ ಗೊತ್ತಿರಲ್ಲ, ಇಲ್ಲಿ ಸೈಡಲ್ಲಿದೆ ಅಲ್ವಾ, ಹಂಗೆ ಬಂದವ್ರು ಹಂಗೆ ಹೋಗ್ಬಿಡ್ತಾರೆ ಹಿಂದೆಗಡೆಯಿಂದಾನೆ. ಅಂಥವ್ರಿಗೆ ಇಲ್ಲಿ ಎಲ್ಲಿ ಲೊಕೇಟ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ? ಲೊಕೇಶನ್
ಲೊಕೇಶನ್ ಮಾಮೂಲಿ ನೈಸ್ ರೋಡು ಅಷ್ಟೇ,
ನೈಸ್ ರೋಡಿಂದ ನೈಸ್ ರೋಡಿಂದ ಹತ್ತೆ ತಾನೇ ರೈಟಲ್ಲಿದೆ ಅಂತ.
ರೈಟಲ್ಲಿ.
ಓಕೆ ಸರ್ ಆಯಿತು.
ಸರ್ ಹೇಳಿ, ನಿಮ್ಗೇನು ಬೇಕು?
ಹೇಗಿದೆ ಊಟ?
ಚೆನ್ನಾಗಿದೆ ಸರ್ ಊಟ.
ಏನು ಇಷ್ಟ ಆಯಿತು ಸರ್ ನಿಮ್ಗೆ ಊಟ?
ಊಟನೇ ಇಷ್ಟ ಆಯಿತು.
ಊಟನೇ ಇಷ್ಟ ಆಯಿತು ಅಂತೀರಾ? ಅದೇ ಊಟದಲ್ಲಿ ಏನು ಇಷ್ಟ ಆಯಿತು ಅಂತ?
ಊಟದಲ್ಲಿ ಇನ್ನೇನು ಸಿಗುತ್ತೆ? ಸಾರು, ಅನ್ನ, ಮುದ್ದೆ.
ಅನ್ನ ಸರ್. ಏನು ತೊಗೊಂಡಿದ್ರೆ, ಏನು ಟೇಸ್ಟ್ ಮಾಡಿದ್ರೆ ನೀವು ಇವತ್ತು?
ಮುದ್ದೆ, ಸಾರು.
ಡೈಲಿ ಬರ್ತಾ ಇರ್ತೀರಾ ಇಲ್ಲಿಗೆ?
ಹ್ಞೂ,
ಡೈಲಿ ಬರ್ತಾ ಇರ್ತೀರಾ? ಎಲ್ಲ ಟೇಸ್ಟ್ ಎಲ್ಲ ಸಖತ್ತಾಗಿರುತ್ತಾ? ಮನೆ ಊಟ ಥರನೇ ಇರುತ್ತಾ?
ಮನೆಗಿನ್ನ ಚೆನ್ನಾಗೇ ಇರುತ್ತೆ.
ಮನೆಗಿಂತ ಸಖತ್ತಾಗಿರುತ್ತೆ. ಸರ್ ಹೇಳಿ, ಹೇಗಿದೆ ಸರ್ ಊಟ?
ಸರ್ ಚೆನ್ನಾಗಿದೆ ಊಟ.
ಚೆನ್ನಾಗಿದೆಯಾ ಸರ್?
ಹಾಂ ಹಾಂ ಬರ್ತಾ ಇರ್ತೀವಿ ಡೈಲಿ.
ಡೈಲಿ ಬರ್ತೀರಾ ಇಲ್ಲಿಗೆ? ಡೈಲಿ ಬರ್ತಾ ಇರ್ತೀರಾ? ಇಷ್ಟ ಆಗುತ್ತೆ?
ಸರ್ ಮುದ್ದೆ, ಚಿಕನ್ ಸಾರು, ಚಪಾತಿ, ಅನ್ನ ಸಾರು ಎಲ್ಲ ಚೆನ್ನಾಗಿರುತ್ತೆ.
ಓಕೆ ಓಕೆ, ಎಲ್ಲ ಚೆನ್ನಾಗಿರುತ್ತಾ ಸರ್? ಊಟ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ,
ಎಲ್ಲ ಚೆನ್ನಾಗಿದೆ. ಟೇಸ್ಟು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ? ಎಲ್ಲ ಚೆನ್ನಾಗಿದೆ, ಮನೆ ಊಟ ಥರನೇ ಇರುತ್ತೆ.
ಕರೆಕ್ಟಾಗೈತೆ. ಹಾಂ, ಮನೆ ಊಟ.
ಅಣ್ಣ ನಮಸ್ಕಾರ.
ಹಾಂ ನಮಸ್ಕಾರ.
ಅಣ್ಣ ಹೇಳಿ, ಏನು ಕೆಲಸ ಮಾಡೋದು?
ಕೂಲಿ ಕೆಲಸ ಮಾಡೋದು ಸರ್ ನಾವು.
ಕೂಲಿ ಕೆಲಸ ಮಾಡೋದಾ? ಇಲ್ಲಿ ಇಲ್ಲೇ ಊಟ ಮಾಡೋದು.
ಇಲ್ಲೇ ಮಾಡೋದು.
ಹೇಗಿದೆ ಅಣ್ಣ ಊಟ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಊಟ.
ಅಂದರೆ ಏನಂದರೆ ನಿಮಗೆ ಹೋಟೆಲ್ಗಿಂತ ಇಲ್ಲಿ ಕಡಿಮೆ ಇದೆಯಾ?
ಹಾಂ, ಕಮ್ಮಿ ಕಡಿಮೆ.
ಎಲ್ಲ ಕಡಿಮೆ ಇದೆ. ಟೇಸ್ಟ್ ಎಲ್ಲ ಹೋಟೆಲ್ ಥರನೇ ಇದೆಯಾ ಅಥವಾ ಏನಾದ್ರು ಉಪ್ಪು ಖಾರ ಏನಾದ್ರು ಜಾಸ್ತಿ? ಏನೇ ಎಲ್ಲ ಕರೆಕ್ಟಾಗೇ ಇರುತ್ತೆ, ಚೆನ್ನಾಗಿದೆ ಅಂತೀರಾ?
ಇಲ್ಲ ಇಲ್ಲ, ಎಲ್ಲ ಕರೆಕ್ಟಾಗಿದೆ. ಹಾಂ, ಚೆನ್ನಾಗೈತೆ.
ಓಕೆ ಅಣ್ಣ. ನೀವು ಕೈಸಾ ಹೈ ಖಾನಾ?
खाया।
ಚಾವಲ್ ಕಾಯ ಅಚ್ಚಾ ಹೇ?
हाँ हाँ।
ಟೇಸ್ಟ್ ಅಚ್ಚಾ ಹೇ?
ಏನೈತೆ? ಚಿಕನ್ ಇದೆ. ಚಿಕನ್
ಈಸ್ಕೊಳ್ಳಿ ಈಸ್ಕೊಳ್ಳಿ.
ಸರಿ.
ಸರ್ ಇವಾಗ ಎಷ್ಟೋ ಜನ ಐಫೈ ಹೋಟೆಲ್ಗಳನ್ನೇ ನೋಡ್ತಾರೆ.
ರೈಸ್
ಸರ್ ಇವಾಗ ಎಷ್ಟೋ ಜನ ಐಫೈ ಹೋಟೆಲ್ಗಳನ್ನೇ ನೋಡ್ತಾರೆ, ನಿಮ್ಮಲ್ಲಿ ತಿನ್ ಬಂದು ತಿನ್ನೋರ್ಗೆ ಏನಂತ ಹೇಳ್ತೀರಾ ಸರ್? ಏನು ಕೊಡ್ತೀನಿ, ಏನಿದೆ ಅಂತ ರುಚಿ?
ಸರ್, ಫುಡ್ I P ಹೋಟ್ಲಿಗಿಂತ ಈಗ ಜನ ಇಲ್ಲೆಲ್ಲ ಕೂಲಿ ಕಾರ್ಮಿಕರು ಬರೋದು ಜಾಸ್ತಿ, ಡ್ರೈವರ್ಗಳು ಬರೋದು ಜಾಸ್ತಿ.
ಓಕೆ
ಅದರಿಂದ ಅವರೆಲ್ಲ ಫುಟ್ಪಾತೇ ಇಷ್ಟಪಡೋದು.
ಓಕೆ
ಹಾಂ, ಇಲ್ಲೇನು ದೊಡ್ಡ ಆಫೀಸರ್ಗಳು ಬರಲ್ಲ.
ಓಕೆ
ಇಲ್ಲಿ ಜಾಸ್ತಿ ಇರೋದು ಅಂದರೆ ಇದು ಮಾಮೂಲಿ ರೋಡ್ ರೋಡ್ ಇರೋದ್ರಿಂದ ಎಲ್ಲ ಕೂಲಿಗಾರರು, ಡ್ರೈವರ್ಗಳು ಅವರೇ ಜಾಸ್ತಿ ಬರೋದು.
ಓಕೆ ಬರ್ತಾರಾ ಸರ್ ಜನ ಬರ್ತಾರಾ? ಕೂಲಿ ಕಾರ್ಮಿಕರು ಅಂದರೆ ಎಲ್ಲರೂ ಬರ್ತಾರೆ, ದಿನ ಕೂಲಿಗರು.
ಬರ್ತಾರೆ ಬರ್ತಾರೆ ಬರ್ತಾರೆ.
ಓಕೆ ಓಕೆ ಅಂದ್ರೆ ಅವರೆಲ್ಲ ಏನು ಹೇಳ್ತಾರೆ ಸರ್? ಕಾಸ್ಟು ದುಡ್ಡು ಏನಾರು ಜಾಸ್ತಿ ಇದೆ ಅಂತಾರ, ಟೇಸ್ಟ್ ಚೆನ್ನಾಗಿದೆ ಅಂತಾರ?
ಇವತ್ತಿನ ರೈಟಲ್ಲಿ ಇದೇ ಕಮ್ಮಿನೇ, ಇದಕ್ಕಿಂತ ಇನ್ನು ಕಮ್ಮಿ ಎಲ್ಲಿ ಸಿಗುತ್ತೆ?
ಓಕೆ, ಅವ್ರು ಬಂದವರೆಲ್ಲ ಚೆನ್ನಾಗಿದೆ ಟೇಸ್ಟ್ ಅಂತ ಹೇಳೋಗ್ತಾರ?
ಹಾಂ ಹೌದು, ಹೇಳೋದು.
ಬಂದವ್ರು ಡೈಲಿ ಬರ್ತಾರೆ.
ಡೈಲಿ ಬರೋರು ಬರ್ತಾರೆ, ಹೊಸರು ಬರ್ತಾ ಇರ್ತಾರೆ.
ಓಕೆ ಓಕೆ
ಯಾ ಚಪಾತಿ ರೈಸು ಬೇರೆ ಎಲ್ಲ ಖಾಲಿ ಇದೆ ಕಣ. ಸಾಂಬಾರು ಶೇರು ಅಷ್ಟೇ.
ಊಟ ಮಾಡಿ ಮಾಡಿ ಮಾಡಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಹೇಳಿ ಸರ್, ಹೇಗಿದೆ ಸರ್ ಟೇಸ್ಟು?
ಟೇಸ್ಟ್ ಚೆನ್ನಾಗಿದೆ ಸರ್.
ಏನು ತೊಗೊಂಡಿದ್ದೀರಾ?
ಚಪಾತಿ ಚಿಕನ್
ಚಿಕನ್ ಹೇಗಿದೆ ಸರ್ ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ?
ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಇವಾಗ ಏನಂದರೆ ನಾನ್ ವೆಜ್ ಅಂದರೆ ಮೇಯ್ನು ಬೆಂದಿರೋದು ಮುಖ್ಯ ಅಲ್ವಾ? ಎಲ್ಲ ನಾರ್ಮಲಾಗಿ ಬೆಂದಿದೆಯಾ?
ಎಲ್ಲ ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ.
ಹಾಂ, ಕನ್ನಡ.
ಕನ್ನಡ ಹೇಗಿದೆ ಊಟ?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆಯಾ? ಡೈಲಿ ಬರ್ತೀರಾ ಊಟ ಮಾಡೋಕೆ ಇಲ್ಲಿ?
ಡೈಲಿ ಇದೆ.
ಡೈಲಿ ಇಲ್ಲೇ ಮಾಡ್ತೀರಾ? ಏನು ಕೆಲಸ ಮಾಡೋದು ನೀವು?
ಮೂಟೆ ಹೊರೋದು.
ಹಾಂ, ವುಡ್ ವರ್ಕಾ?
ಅಮಲಿ. ಹಾಂ, ಅಮಲಿ.
हाँ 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 भाई अच्छा है खाना इधर, अच्छे बनाता, अच्छा बनाता, टेस्ट पूरा अच्छा है।
ಹಾಂ ಹಾಂ ಹಾಂ, ಡೈಲಿ. हाँ,
भैया कौन सा खाना तुम्हारे अच्छा दिखता है का?
अच्छा चपाती, अच्छा चपाती।
हाँ सब अच्छा है। चपाती, नॉन वेज फूड कितना है नॉन वेज?
हाँ, मेरा साठ बरस।
हाँ साठ ಸೆವೆಂಟಿ.
हाँ।
ಅಣ್ಣ ನಮಸ್ಕಾರ, ಹೇಗಿದ್ದೀರಣ್ಣ?
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀನಿ,
ಚೆನ್ನಾಗಿದ್ದೀರಾ? ಊಟ ಹೇಗಿದೆ ಅಣ್ಣ?
ಸಖತ್ತಾಗಿದೆ ಅಣ್ಣ.
ಸಖತ್ತಾಗಿದೆಯಾ? ಡೈಲಿ ಬರ್ತೀರಾ ಅಲ್ಲಿ ಊಟ ಮಾಡೋಕ್ಕೆ?
ಹಾಂ, ಬರ್ತಾ ಇರ್ತೀನಿ ಅಣ್ಣ.
ಡೈಲಿ ಬರ್ತೀರಾ? ಟೇಸ್ಟ್ ಇದೆಯಾ?
ಹಾಂ, ಟೇಸ್ಟ್ ಸೂಪರ್ ಆಗಿದೆ
ಟೇಸ್ಟ್ ಸಖತ್ತಾಗಿದೆ. ಏನು ತೊಗೊಂಡಿದ್ದೀರಾ ಇವತ್ತು ಊಟಕ್ಕೆ?
ಅಣ್ಣ. ಚಿಕನ್ ಸಾಂಬಾರು ಮತ್ತು ಮೊಟ್ಟೆ
ಚಿಕನ್ ಸಾಂಬಾರ್. ಡೈಲಿ ಅದೇ ಮಾಡ್ತೀರಾ ಅಥವಾ ಬೇರೆ ಬೇರೆ ಡಿಫ್ರೆಂಟ್ ಚೇಂಜ್ ಮಾಡ್ತಾ ಇರ್ತೀರಾ?
ಇಲ್ಲ, ಚೇಂಜ್ ಮಾಡ್ತಾ
ಇವತ್ತು ಹೇಗಿದೆ ಚಿಕನ್ ಸಾಂಬಾರೆಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಷ್ಟಿದೆ ಅಣ್ಣ ರೇಟು?
ಅಂದರೆ ಐವತ್ತು ರೂಪಾಯಿ.
ಐವತ್ತು ರೂಪಾಯ ಅಣ್ಣ. ಏನಂದ್ರೆ ಇವಾಗ ಐವತ್ತು ರೂಪಾಯಿ ಅಂತ ಹೇಳಿ ನೀವು ಅಂದ್ಕೊಂಡಂಗೆ ಹೋಟೆಲ್ಗೆ ಹೋಗ್ತೀರಾ, ಓಕೆನಾ? ಅಲ್ಲಿ ಐವತ್ತು ರೂಪಾಯಿ ನಿಮ್ಗೆ ಏನೂ ಬರಲ್ಲ, ಸರಿನಾ?
ಹಾಂ,
ಇದೇ ಐವತ್ತು ರೂಪಾಯಿ ನೀವು ಇಲ್ಲಿ ತಿಂತಾ ಇದೆ ಅಂತ ಹೇಳಿದ್ರೆ ಕ್ವಾಲಿಟಿ ಚೆನ್ನಾಗಿದೆಯಾ?
ನೀವು ಕೊಡೋ ದುಡ್ಡಿಗೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ.
ಹಾಂ, ಇದೆ ಅಣ್ಣ. ಕೊಡೋ ದುಡ್ಡಿಗೆ ವಸ್ತು ಇದೆ.
ಹಾಂ, ಪೀಸು ಎಲ್ಲ ಕರೆಕ್ಟಾಗಿ ಚೆನ್ನಾಗಿರೋದೇ ಹಾಕ್ತಾರೆ, ಮೂಳೆ ಮೂಳೆ ಥರ ಏನಿರಲ್ಲ, ಎಲ್ಲ ಚೆನ್ನಾಗಿರುತ್ತೆ.
ಹಾಂ, ಕರೆಕ್ಟಾಗಿದೆ. ಹಾಂ, ಏ ಇಲ್ಲ ಅಣ್ಣ,
ಇಲ್ಲಿ ಬಂದು ತಿನ್ನೋರ್ಗೆ ಏನಂತ ಹೇಳ್ತೀರಾ ಅಣ್ಣ?
ಎಲ್ಲ ಒಂದು ಸಲ ಬಂದು ಟ್ರೈ ಮಾಡಿ.
ಎಲ್ಲರೂ sir? Okay, thank you sir. ನಮಸ್ಕಾರ, ಹೇಗಿದೆ ಸರ್ ಊಟ?
ಸಖತ್ತಾಗಿದೆ.
ಚೆನ್ನಾಗಿದೆಯಾ? ಏನು ಏನು ತೊಗೊಂಡಿದ್ದೀರಾ ಸರ್ ಊಟ?
ಆ ಪ್ರೈಸ್ ಇದು ಇದು ಶೇರ್ವಾ.
ಹಾಂ ಅಣ್ಣ, ಹೇಗಿದೆ ಅಣ್ಣ ಊಟ?
ಚೆನ್ನಾಗಿದೆ.
ಚೆನ್ನಾಗಿದೆಯಣ್ಣ? ಅಣ್ಣ ಇಲ್ಲಿ ಡೈಲಿ ಬರ್ತೀರಾ ಊಟ ಮಾಡೋಕ್ಕೆ?
ಹಾಂ, ಡೈಲಿ ಬರ್ತೀವಿ.
ಡೈಲಿ ಬರ್ತೀರಾ? ನೀವೇನು ಕೆಲಸ ಮಾಡೋದಣ್ಣ?
ಡ್ರೈವರು.
ಡ್ರೈವರಾ? ಡ್ರೈವರ್ ಅಂತ ಹೇಳಿದ್ರೆ ಅಣ್ಣ ಇಲ್ಲಿ ಡೈಲಿ ಬರ್ಬೋ ಬರ್ತೀರಾ? ಇದೇ ರೋಡಲ್ಲಿ ಇದು ಮಾಡ್ತೀರಾ?
ಬಂದರೆ ಈ ಕಡೆ ಬಂದು ಇಲ್ಲೇ ಊಟ ಮಾಡೋದು.
ಇಲ್ಲೇ ಊಟ ಮಾಡೋದು, ಬಂದಾಗೆಲ್ಲ ಇಲ್ಲೇ ಊಟ ಮಾಡ್ತೀರಾ?
ಹೌದು ಹೌದು, ಚೆನ್ನಾಗಿದೆ.
ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿದೆ ಅಂತ.
ಹಾಂ, ಚೆನ್ನಾಗಿದೆ. ಹೌದು,
ಚೆನ್ನಾಗಿದೆ ಅಣ್ಣ. ಏನಂದ್ರೆ ಇವಾಗ ಮನೆ ಊಟದ ಥರನೇ ಇದೆಯಾ ಅಣ್ಣ? ಈ ರೂಟ್ ಬಂದಾಗೆಲ್ಲ ಇಲ್ಲೇ ಊಟ ಮಾಡೋದಾ ಸರ್?
ಹಾಂ, ಸೇಮ್ ಇದೆ. ಹೌದು.
ಏನಕ್ಕೋಸ್ಕರ ಇಲ್ಲೇ ಬಂದು ಊಟ ಮಾಡ್ತೀರಾ?
ಟೇಸ್ಟ್ ಚೆನ್ನಾಗಿದೆ ಅಂತ ಸರ್.
ಆಮೇಲೆ
ಚೆನ್ನಾಗಿ ನೀಟ್ನೆಸ್ ಇದೆ ಅಂತ.
ನೀಟಾಗಿರುತ್ತೆ, ಮೇಯ್ನಾಗಿ ನೀಟಾಗಿರಬೇಕು, ಹೈಜೆನಿಕ್ ಆಗಿರಬೇಕು, ಟೇಸ್ಟ್ ಇರಬೇಕು ಅಂತ ಅಲ್ವಾ?
ಹೌದು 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 ಹೌದು.
ಅಂದರೆ ನೀವು ಕೊಡೋ ದುಡ್ಡು
ಕಮ್ಮಿ ರೇಟ್ ಇದೆ, ಊಟ ಚೆನ್ನಾಗಿದೆ.
ಕಮ್ಮಿ ರೇಟ್ ಇದೆ, ಕಮ್ಮಿ ರೇಟಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ ಅಂತೀರಾ.
ಹೊಟ್ಟೆ ತುಂಬ ಊಟ.
ಓಕೆ, ಇದೇ ನೀವು ಹೋಟೆಲ್ಗೆ ಹೋಗಿ ತಿಂತೀನಿ ಅಂತ ಹೇಳಿದ್ರೆ Double rate ಇದೆ.
Double rate sir.
ನೀವು ಕೊಡೋ ದುಡ್ಡಲ್ಲಿ ಇಲ್ಲಿ ಎರಡು ದಿವಸ ಊಟ ಮಾಡ್ಬೋದು,
ಎರಡು ದಿವಸ ಮಾಡ್ಬೋದು, ಹೋಟ್ಲಲ್ಲಂದ್ರೆ ಒಂದು ದಿವಸ ಮಾಡ್ಬೋದು
ಒಂದು ದಿವಸ ಮಾಡ್ಬೋದು ಅಂತೀರ. ಅಂದರೆ ನಿಮಗೇನು ಹೋಟೆಲ್ಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇದೆ ಅಣ್ಣ?
ಸರ್. ಹೋಟ್ಲಲ್ಲಂದರೆ ಟೇಸ್ಟಿಂಗ್ ಪುಡಿ ಎಲ್ಲ ಯೂಸ್ ಮಾಡ್ತಾರೆ, ಇಲ್ಲಿ ಟೇಸ್ಟಿಂಗ್ ಪುಡಿ ಎಲ್ಲ ಯೂಸ್ ಮಾಡೋ ಯೂಸ್ ಮಾಡಲ್ಲ.
ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ, ಕಲರು ಟೇಸ್ಟ್ ಪೌಡ್ರು ಯೂಸ್ ಮಾಡಲ್ಲ.
ಇದು ಮನೇಲಿ ಏನು ಯೂಸ್ ಮಾಡಲ್ಲ, ಹೋಟ್ಲಲ್ಲಿ ಎಲ್ಲ ಮಾಡ್ತಾರೆ.
ಇವಾಗ ಬೇಕಾಗಿರೋದೇ ಅದೇ ಅಲ್ವಾ, ಕಲರ್ ಯೂಸ್ ಮಾಡೋದ್ರಿಂದ ಎಫೆಕ್ಟ್ ಆಗ್ತಾಯಿದೆ ಅಂತ ಇದೆ.
ಹೌದು, ಎಫೆಕ್ಟ್ ಆಗ್ತಾಯಿದೆ ಫುಡ್ ಇದೆಲ್ಲ ಆಗಿ ಹೆಲ್ತ್ ಹಾಳಾಗ್ತಾಯಿದೆ.
ಓಕೆ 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 ಇಲ್ಲಿ
ಫುಟ್ಪಾತ್ ಮೇಲೆ ತಿಂದರೆ ಏನಂಥದ್ದು ಮನೆ ಟೇಸ್ಟೇ ಕೊಡ್ತಾರೆ ಅದು.
ಮನೆ ಟೇಸ್ಟೇ ಕೊಡ್ತಾರೆ ಅಂತೀರಾ. ಇಲ್ಲಿ ಬಂದು ತಿನ್ನೋ ತಿನ್ನಬೇಕು ಅನ್ನೋರ್ಗೆ ಏನಂತ ಹೇಳ್ತೀರಾ ಅಣ್ಣ?
ತಿನ್ಬೋದು ಸರ್ ಎಲ್ಲರೂ,
ಬಂದು ತಿನ್ಬೋದಾ? ಎಲ್ಲ ಚೆನ್ನಾಗಿದೆ, ಪ್ರತಿಯೊಂದು ಫುಡ್ಡು ಚೆನ್ನಾಗಿದೆ, ಯಾವುದು ಎಣ್ಣೆ ಆಗಲಿ ಏನೂ ಜಾಸ್ತಿ ಇಲ್ಲ, ಎಲ್ಲ ನಾರ್ಮಲ್ ಆಗೇ ಇದೆ ಅಂತ ಹೇಳ್ತೀರಾ.
ಚೆನ್ನಾಗಿದೆ. ಹೌದೌದು, ಏನು ಏನಿಲ್ಲ, ಇಲ್ಲ ನಾರ್ಮಲ್ ಇದೆ.
ಓಕೆ ಅಣ್ಣ. ಹೇಳಿ ಅಣ್ಣ, ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ಇಲ್ಲೊಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹತ್ತು ವರ್ಷದಿಂದ. ಹತ್ತು ವರ್ಷದಿಂದ ಮೇಲ್ವರೆಗೂ ಮಾಡ್ತಾ ಇದ್ದೀರಾ ಅಣ್ಣ. ಇಲ್ಲಿ ಡೈಲಿ ಊಟ ಇರುತ್ತಾ?
ದಿನಾನೂ ಇರುತ್ತೆ, ಯಾವ್ದಾದ್ರು ಹಬ್ಬ ಇದ್ದಾಗ ಮಾತ್ರ ರಜಾ ಅಷ್ಟೇ.
ಹಾಂ, ಅಂದರೆ ಇವಾಗ ನಾನ್ ವೆಜ್ ಮಾಡ್ತಾ ಇದ್ದೀರಾ, ಸೊ ಜನ ಎಷ್ಟು ಜನ ಬರ್ತಾರೆ?
ದಿನಾ ಪ್ಲೇಟ್ ಒಂದು ಎರಡು ಡ್ರಮ್ ಹೋಗುತ್ತೆ, ದೊಡ್ಡ ಡ್ರಮ್ಮು.
ಎರಡು ಡ್ರಮ್ ಅಂದರೆ ಯಾವ ಥರ ಅಣ್ಣ?
ಏನೊಂದು ಆರುನೂರು ಏಳ್ನೂರು ಪ್ಲೇಟ್ ಖಾಲಿ ಆಗುತ್ತೆ.
ಆರುನೂರು ಏಳ್ನೂರು ಪ್ಲೇಟ್ ಖಾಲಿ ಆಗುತ್ತೆ.
ಹ್ಞೂ
ಎಷ್ಟು ಕೆ ಜಿ ಚಿಕನ್ ಯೂಸ್ ಮಾಡ್ತೀರಾ?
ಒಂದು ಹದಿನೈದು ಕೆ ಜಿ Chicken, liver.
ಬರೀ ಚಿಕನ್ ಅಷ್ಟೇ, ಮಟನ್ ಸಿಗಲ್ವಾ? Liver ಸಿಗುತ್ತೆ.
ಹ್ಞೂ ಲಿವರ್ ಒಂದು ಐದು ಕೆ ಜಿ.
ಲಿವರ್ ಎಷ್ಟು ಕೆ ಜಿ ಯೂಸ್ ಮಾಡ್ತೀರಾ ಅಣ್ಣ? ಐದು ಕೆ ಜಿ ಯೂಸ್ ಮಾಡ್ತೀರಾ. ಅದು ಬಿಟ್ಟು ಸಪ್ರೇಟಾಗಿ ವೆಜ್ ಮಾಡ್ತೀರಲ್ಲ, ವೆಜ್ ಏನಿರುತ್ತೆ ಅಣ್ಣ ಡೈಲಿ?
ವೆಜ್ಜು ಸೇಮು, ಮುದ್ದೆ, ರೈಸು, ಚಪಾತಿ.
ಹಾಂ,
ಏನಂದರೆ ಸಾಂಬಾರು, ರಸಮು, ಮಜ್ಜಿಗೆ, ಚಪಾತಿಗೆ ಪಲ್ಯ, ತರಕಾರಿ ಸಾಗು.
ಓಕೆ. ಹಾಂ ಅಣ್ಣ, ಇವಾಗ ನಾನ್ ವೆಜ್ಜಲ್ಲಿ ಏನೇನಿರುತ್ತೆ?
ನಾನ್ ವೆಜ್ಜಲ್ಲಿ ಜಾಸ್ತಿ ಏನು ಮಾಡ್ತಾಯಿಲ್ಲ, ಚಿಕನು, ಲಿವರು, ಮೊಟ್ಟೆ ಅಷ್ಟೇ.
ಹಾಂ ಹಾಂ ಅಷ್ಟೇ, ಚಿಕನ್ ಇಲ್ಲ ಮೊಟ್ಟೆ. ಬಿರಿಯಾನಿ ರೈಸ್ ಏನಾದ್ರು ಸಿಗುತ್ತಾ?
ಏ ಇಲ್ಲ, ಅವೆಲ್ಲ ಮಾಡಲ್ಲ,
ಬಿರಿಯಾನಿ ರೈಸೆಲ್ಲ ಏನು ಸಿಗಲ್ಲ, ಏನು ಟ್ರೈ ಮಾಡಿಲ್ಲ ಅದು ಯಾವುದನ್ನು. ಓಕೆ ಅಣ್ಣ, ಜಾಸ್ತಿ ಜನ ಯಾವುದು ಟೇಸ್ಟ್ ಮಾಡ್ತಾರೆ ಇಲ್ಲಿ ಬಂದಾಗ?
ಮಾಡಬೇಕು.
ವೆಜ್ ಮಾಡ್ತಾರಾ ನಾನ್ ವೆಜ್ಜಾ?
ಜಾಸ್ತಿನಾ? ಎರಡೂ ಇರುತ್ತಲ್ಲ, ಎರಡೂ ಹಾಕ್ಸ್ಕೋತಾರೆ.
ಅಲ್ಲ, ಜನ ಜಾಸ್ತಿ ಯಾವ್ದು ಇಷ್ಟಪಡ್ತಾರೆ ನಿಮ್ಮ ಹತ್ರ?
ಯಾವ್ದು ಗುರು? Non veg.
Non veg ಇಷ್ಟಪಡ್ತಾರೆ ಅಂತೀರಾ?
ನೀವು ಹೌದು, ನಿಮಗೆ ಎಷ್ಟು ವರ್ಷ ಅಣ್ಣ?
ನನಗ?
ಹಾಂ.
ನನಗೆ ಎಷ್ಟು, ಇಪ್ಪತ್ತೆರಡು ವರ್ಷ.
ಇಪ್ಪತ್ತೆರಡು ವರ್ಷ ಅಲ್ವಾ? ಇಪ್ಪತ್ತೆರಡು ವರ್ಷಕ್ಕೆ ನೀವು ಕೆಲ್ಸಕ್ಕೆ ಬಂದಿರಲ್ಲ, ಓದ್ತಾ ಇಲ್ವಾ ಏನು ಹೇಗೆ?
ಇಲ್ಲ, ಸೆಕೆಂಡ್ ಪಿ ಯು ಎಲ್ಲ ಕಂಪ್ಲೀಟ್ ಆಯಿತು. ಮನೇಲಿ ಒಂಚೂರು ತೊಂದರೆ ಇತ್ತು, ಅದಕ್ಕೆ ಬಿಟ್ಬಿಟ್ಟೆ.
ಅದಕ್ಕೋಸ್ಕರ ಓದ್ ಡಿಸ್ಕನೆಕ್ಟ್ ಆಗಿದೆ. ಓಕೆ, ಆಯ್ತಣ್ಣ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸವಿ ನೆನಪು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸವಿ ನೆನಪು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸರ್.
ಚಾನಲ್ ಸಬ್ಸ್ಕ್ರೈಬ್ ಕರೋ.
ಇವ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸವಿ ನೆನಪು.
ಸವಿ ನೆನಪು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸವಿ ನೆನಪು ಯೂಟ್ಯೂಬ್ಗೆ ಸಕ್ಸಸ್
ಸವಿ ನೆನಪು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಒಂದು ಗಂಟೆ ಹೊಡೆದ್ಬಿಡಿ.
ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚಿನ ವೀಡಿಯೋಗಾಗಿ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ.
ಸವಿ ಸವಿ ನೆನಪು ಸಾವಿರ ನೆನಪು.